ಎಲ್ಲರಿಗೂ ನಮಸ್ಕಾರ, Ranjita Kitchenಗೆ ಸ್ವಾಗತ ಸುಸ್ವಾಗತ. ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡತ್ತಿದ್ರೆ ಅಂದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಿದೆ ನೋಡಿರಿ. ಈ ವಿಡಿಯೋ ನಿಮ್ಮ ಫ್ರೆಂಡು ಫ್ಯಾಮಿಲಿಗೆ ಶೇರ್ ಮಾಡಿರಿ. ಇವತ್ತು ನಾನು ಗೋಬಿ ಮಂಚೂರಿ ಮಾಡಾಕತ್ತೀನಿ ನೋಡಿರಿ. ನಾನು ಒಂದು ಗಡ್ಡಿ ಹೂಕೋಸು ತೊಗೊಂಡೇನಿ ರೀ. ಇದನ್ನು ಹುಳ ನೋಡ್ತೋರಿ, ಅಂದ್ರೆ ಜಾಸ್ತಿ ಹುಳ ಇರ್ತಾವೆ. ಈಗ ಬೇಕಾಗಿರುವ ಸಾಮಗ್ರಿಗಳು: ಅಕ್ಕಿ ಹಿಟ್ಟು ಒಂದು ಸ್ಪೂನ್ ತೊಗೊಂಡೀನಿ ನೋಡಿರಿ. ನಾನು ಒಂದು ಸ್ಪೂನ ಅಕ್ಕಿ ಹಿಟ್ಟು ತೊಗೊಂಡೀನಿ. ನಾಲ್ಕು ಸ್ಪೂನ್ ಆಗಷ್ಟು ಕಾರ್ನ್ಫ್ಲವರ್ ತೊಗೊಂಡೇನಿ ರೀ ನಾನು. ಅಂದ್ರೆ ನೀವು ಅಕ್ಕಿ ಹಿಟ್ಟು ಸ್ಕಿಪ್ ಮಾಡ್ಕೋಬೋದು, ಇಲ್ಲಾಂದ್ರೆ ಅಕ್ಕಿ ಹಿಟ್ಟು ಬೇಕಾದ್ರೆ ಹಾಕೋಬೋದು. ನಾನು ಅಕ್ಕಿ ಹಿಟ್ಟನ್ನು ತೊಗೊಂಡು ಕಾರ್ನ್ಫ್ಲವರ್ ತೊಗೊಂಡೇನಿ ರೀ. ಮತ್ತು ಒಂದು ಅರ್ಧ ಗ್ಲಾಸ್ ಆಗಷ್ಟು ನೀರು ತೊಗೊಂಡೇನಿ ರೀ. ನಾನು ಕಾಶ್ಮೀರಿ ಪುಡಿ ತೊಗೊಂಡೀನಿ ನೋಡಿರಿ, ಅಂದ್ರೆ ಖಾರದ ಪುಡಿ, ಬ್ಯಾಡಗಿ ಮೆಣಸಿನ್ಕಾಯಿ ಖಾರದ ಪುಡಿ ತೊಗೊಂಡೇನಿ ರೀ. ಮತ್ತು ಸ್ವಲ್ಪ ಉಪ್ಪು ತೊಗೊಂಡೀನಿ ನೋಡಿರಿ. ಈಗ ಗೋಬಿ ಸಣ್ಣಾಗಿ ಕಟ್ ಮಾಡ್ಕೊಂಬರೋಣ ರೀ. ಇವೆಲ್ಲ ಸ್ವಚ್ಛ ತೊಳೆದು ಗೋಬಿ ರೀ ಫಸ್ಟ್ ಕಟ್ ಮಾಡ್ಕೊಂಬರ್ತೀನಿ ನೋಡಿರಿ. ಈಗ ಈಗ ಗೋಬಿ ಕಟ್ ಮಾಡ್ಕೋತೀನಿ ರೀ. ಸಣ್ಣ ಸಣ್ಣ ಪೀಸ್ ಮಾಡ್ಕೋಬೇಕ್ರಿ, ನೋಡ್ಕೊಂಡು ಮಾಡ್ಕೋಬೇಕು, ಯಾಕಂದ್ರೆ ಒಳಗೆ ಹುಳ ಇರ್ತಾವ್ರಿ. ಚೆನ್ನಾಗಿ ತೊಳ್ಕೊಂಡು ಮಾಡ್ಕೋಬೇಕ್ರಿ ಇದನ್ನು. ಈಗೆಲ್ಲ ಕಟ್ ಮಾಡ್ಕೊಂಡಿದ್ದಾಯ್ತು ನೋಡಿರಿ. ನಾನು ಒಂದು ಬೊಗಣಿ ಒಳಗೆ ಇದನ್ನ ಕುದಿಸ್ಲಾಕ ಹಾಕೋತೀನಿ ನೋಡಿರಿ. ಈಗ ಈ ಬೊಗಣಿ ಒಳಗೆ ಹಾಕೋತೀನಿ. ಈ ಬೊಗಣಿಯಾಗ ಸ್ವಲ್ಪ ಉಪ್ಪು ಹಾಕೋಬೇಕ್ರಿ. ಉಪ್ಪು ಹಾಕ್ಕೊಂಡು ಕುದಿಸ್ಕೋತೀನಿ ರೀ. ಈಗ ನೋಡಿರಿ ಕುದ್ದಿದ್ದಾಯ್ತು. ಈಗ ಸೋಸ್ಕೊಂಬಂದೀನಿ ರೀ. ಈ ಬೊಗಣಿ ಒಳಗೆ ಕಲ್ಸ್ಕೊಳಕ್ಕೆ ಹಾಕೋತೀನಿ ನೋಡಿರಿ. ಈಗ ಅಕ್ಕಿ ಹಿಟ್ಟು ಒಂದು ಸ್ಪೂನ್ ತೊಗೊಂಡಿನಿ, ಅದನ್ನೂ ಹಾಕೋತೀನಿ ರೀ. ಕಾರ್ನ್ಫ್ಲವರ್ ಹಾಕ್ಕೊಳಕತ್ತೀನಿ. ಅಚ್ಚ ಖಾರದ ಪುಡಿ ಅಂದರೆ ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ ಮತ್ತು ಉಪ್ಪು ಹಾಕ್ಕೊಳಕತ್ತೀನಿ ನೋಡಿರಿ. ನಾನು ಇಲ್ಲಿ ಕಲರ್ ಯೂಸ್ ಮಾಡಿಲ್ಲ ರೀ. ಕಲರ್ ಯೂಸ್ ಮಾಡಬಾರ್ದು, ಯಾಕಂದ್ರೆ ಕಲರ್ ಯೂಸ್ ಮಾಡೋದ್ರಿಂದ ಈ ಕ್ಯಾನ್ಸರ್ ಆ ಥರ ಬರಾಕತ್ತಾವ್ರಿ. ಅದಕ್ಕೆ ಕಲರ್ ಯೂಸ್ ಮಾಡಬೇಡ್ರಿ. ನಾನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲ್ಸ್ಕೊಳಕತ್ತೀನಿ ನೋಡಿರಿ. ನಾನು ಈ ಥರ ಕಲ್ಸ್ಕೋಬೇಕು. ಒಮ್ಮೆಗೆ ನೀರು ಹಾಕಬಾರ್ದು ರೀ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲ್ಸ್ಕೋಬೇಕು. ಒಮ್ಮೆಗೆ ನೀರು ಹಾಕೊಳ್ಳೋದ್ರಿಂದ ಇದು ಆಗ್ತೈತಿ, ಭಾಳ ಅಳಸಾಗ್ಬಿಡ್ತೈತಿ. ಈಗ ಗ್ಯಾಸ್ ಹಚ್ಕೋತೀನಿ ನೋಡಿರಿ. ಗ್ಯಾಸ್ ಹಚ್ಕೊಂಡು ಎಣ್ಣೆ ಹಾಕ್ಕೊಂಡು ಇದು ಕಡಾಯಿ ಇಟ್ಕೊಂಡ್ರಿ. ಕಡಾಯಿ ಹಾಕೊ ಇಟ್ಕೊಂಡು ಎಣ್ಣೆ ಹಾಕ್ಕೊಂಡೀನಿ ನೋಡಿರಿ. ಈಗ ಎಣ್ಣೆ ಬಿಸಿ ಆಗಲ್ರಿ. ಎಣ್ಣೆ ಬಿಸಿ ಆಗೋಣ ಕ ಗೋಬಿ ಕರ್ಕೊಳ್ಳೋಣ್ರಿ. ನೋಡಿರಿ ಎಣ್ಣೆ ಬಿಸಿ ಆಗೈತಿ, ಗೋಬಿ ಹಾಕೋತೀನಿ ನೋಡಿರಿ. ಒಂದೊಂದಾಗೆ ಬಿಡ್ಬೇಕ್ರಿ. ಅಂದ್ರೆ ಮನೆಯಲ್ಲೇ ಮಾಡ್ಕೊಂಡಿದ್ದ ಟೇಸ್ಟ್ ಬರ್ತೈತ್ರಿ ಈ ಥರ ಮಾಡ್ಕೊಂಡಿವಿ ಅಂದ್ರೆ. ಮತ್ತು ನೋಡಿರಿ ಎಣ್ಣೆ ಒಳಗೆಲ್ಲ ಬಿಡಾಕತ್ತೀನಿ. ಈಗ ಜಾಸ್ತಿ ಹತ್ತಿ ಹತ್ತಿ ಬಿಡಬಾರ್ದ್ರಿ, ಅಷ್ಟೇ ಎಣ್ಣೆ ಎಷ್ಟು ಮುಣುಗ್ತೈತೆ ನೋಡ್ರಿ ಅಷ್ಟೇ ಬಿಡಬೇಕು. ಯಾಕಂದ್ರೆ ಕರಿ ಒಳಗೆ ಕರಿಯೋತ್ನಾಗ ಸ್ವಲ್ಪ ಹಸಿ ಬಿಸಿ ಆಗ್ತಾವೆ. ಅದ್ರ ಸಲುವಾಗಿ ನಾವು ಜೋರು ಉರಿ ಇಟ್ಕೋಬಾರ್ದ್ರಿ, ಅಟ್ಟ ಮೀಡಿಯಮ್ ಇದನ್ನೇ ಇರಬೇಕು, ಉರಿ ಇರಬೇಕು. ಈಗ ನೋಡಿರಿ ಅದು ತಿಕ್ಕೊಂಡೇನಿ ರೀ ನಾನು. ಈ ಥರ ಬಂದವು, ಚೆನ್ನಾಗಿ ಆಗ್ತಾವ್ರಿ. ಮನೆಯಲ್ಲೇ ಮಾಡ್ಕೊಂಡು ಟೇಸ್ಟೇ ಬೇರೆ ಆಗ್ತಾವು ನೋಡಿರಿ. ಈ ಥರ ಆಗೈತಿ.
ಚೆನ್ನಾಗಿ ಬಂದವು. ಒಂಥರ ಟೇಸ್ಟ್ ಸೇಮ್ ಹೋಟೆಲ್ದಾಗ ಯಾವ ಥರ ಟೇಸ್ಟ್ ಬರ್ತೈತೆ ನೋಡಿರಿ, ಆ ಥರನೂ ಟೇಸ್ಟ್ ಬರ್ತಾವೆ ರೀ. ಈ ಥರ ಮಾಡ್ಕೊಂಡೋದ್ರಿಂದ ಚೆನ್ನಾಗತೈತಿ. ಅದು ಟಮಾಟೆ ಸಾಸ್ ಮನೆಯಲ್ಲೇ ಮಾಡ್ಕೊಂಡು ತಿನ್ನೋದ್ರಿಂದ ಚೆನ್ನಾಗತ್ತೈತೆ ರೀ, ಮಸ್ತ್ ಟೇಸ್ಟ್ ಬರ್ತಾವೆ. ಈ ಗೋಬಿ ಮಂಚೂರಿ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಒಂದೊಂದು ಲೈಕ್ ಭಾಳ ನನಗೆ ಮುಖ್ಯ ಆಗ್ತಾರೆ. ಪ್ಲೀಸ್ ಲೈಕ್ ಮಾಡಿರಿ. Thank you.